ಮತ್ತು ನಾವು ಮಾಡಿರುವಂಥ ಕೆಲಸ ಬೇರೆಯವರು ಬೆಳೆದಿರುವಂಥದ್ರದ್ದು ನೋಡಿ ಇನ್ನೂ ಜಾಸ್ತಿ ಸಂತೋಷ ಆಗುತ್ತೆ. ತಾಯಿಗಂತೂ ಇನ್ನೂ ಜಾಸ್ತಿ ಸಂತೋಷ ಆಗುತ್ತೆ ಅವ್ರ ಮಕ್ಕಳು ಬೆಳೆದಾಗ. ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯನೂ ಹೀಗೆ ಇದೆ. ಜಗದೀಶ್ ಅವ್ರು ಏನು ಮಾತಾಡಿದ್ದಾರೆ ಅದರ ಎಕ್ಸ್ಟೆಂಡೆಡ್ ಪಾರ್ಟ್ ನಾನು ಮಾತಾಡೋನು ಇದ್ದೀನಿ ಅಷ್ಟೇ. ವಿಚಾರ ಸೈದ್ಧಾಂತಿಕವಾಗಿ ಏನಿದೆ ಅನ್ನುವಂಥದ್ದು ಅವ್ರು ಹೇಳಿದ್ದಾರೆ. ನಂದು ಡಬಲ್ ಅದೃಷ್ಟ ಇದೆ ಅಂತ ಹೇಳಿದ್ದು ಅದಕ್ಕೆ. 81ಕ್ಕೆ ನನ್ನ 21ನೇ ವಯಸ್ಸಿಗೆ ನಾನು ಪೂರ್ಣಾವಧಿ ಕಾರ್ಯಕರ್ತನಾಗಿ ಇದೇ ಕ್ಷೇತ್ರಕ್ಕೆ ಬಂದೆ, ಇಂಜಿನಿಯರಿಂಗ್ ಮುಗಿಸ್ಕೊಂಡು. 81ರಿಂದ ಈಗ ಹೆಚ್ಚು ಕಡಿಮೆ 2025 ಈ ಧ್ಯೇಯದ ಪ್ರಯಾಣ ನಡೆದಿದೆ. ಮತ್ತು ನನ್ನಷ್ಟೇ ಹೆಚ್ಚು ಕಡಿಮೆ ಎಲ್ಲರೂ 3-4 ದಶಕದಿಂದ ಈ ಕಾರ್ಯದಲ್ಲಿ ತೊಡಗಿರುವಂಥವರೇ ಇದೆ. ಯೌವನದಲ್ಲಿ ಇರುವಂಥ ಆ ಅಟ್ರ್ಯಾಕ್ಷನ್ನು, ಆಸೆ, ಅಂಶ, ಆವಾಗಿನ ಸವಾಲುಗಳು, ಟರ್ಬ್ಯುಲೆನ್ಸ್, ಚಾಲೆಂಜಸ್, ವಿದ್ಯಾರ್ಥಿ ಪರಿಷತ್ಗಿರುವಂಥ ಚಾಲೆಂಜು ಮತ್ತು ನಮ್ಮ ವ್ಯಕ್ತಿಗತವಾಗಿ ಜೀವನದಲ್ಲಿ ಇರ್ತಕ್ಕಂಥ ಚಾಲೆಂಜಸನ್ನು ನಾವೆಲ್ಲರೂ ಅದನ್ನು ಮೀರಿ ಕೆಲಸ ಮಾಡ್ಕೊಂಡು ಬಂದಿದ್ವಿ. ಇಲ್ಲಿ ಬಂದಿರತಕ್ಕಂಥವ್ರು ಹೆಚ್ಚು ಕಡಿಮೆ, ಈ ಶಬ್ದ ಹೆಚ್ಚು ಕಡಿಮೆ ಅಂತ ಹೇಳಿದಾಗ ಎಲ್ಲರೂ ಅಂತ ಹೇಳಿ ಅಂತ ಅರುಣ್ ಹೇಳ್ತಾರೆ, ಹೆಚ್ಚು ಕಡಿಮೆ ಗ್ರಾಮೀಣ ಪ್ರದೇಶದಲ್ಲಿ ಇಂದ ಬಂದಿರುವಂಥವ್ರು, ಮಧ್ಯಮ ವರ್ಗದವರು ಅದರಿಂದ ಬಂದಿರತಕ್ಕಂಥವ್ರು, ಸಾಮಾನ್ಯ ಕುಟುಂಬಗಳಿಂದ ಬಂದಿರತಕ್ಕಂಥವ್ರು. ಅದು ಒಂದು ವರದಾನ ಅಂತ ನಾನು ಅನ್ಕೋತೀನಿ. ಬಡತನ ಯಾವಾಗಲೂ ಅದು ಬಹಳ ಗಟ್ಟಿಗೊಳಿಸಿದೆ ನಮಗೆ. ಅದು ಪ್ರತಿಯೊಬ್ಬರದ್ದು ಅವ್ರ ವ್ಯಕ್ತಿಗತವಾಗಿರ್ತಕ್ಕಂಥ ಒಂದು ಜೀವನ ತೆಗೆದುಕೊಂಡ್ರೆ ಅವರು ಅದನ್ನೇ ಹೇಳೋಕ್ಕೆ ಅವ್ರ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ಬರುತ್ತೆ. ಭಾಳ ಅನುಕೂಲಸ್ಥರ ಕುಟುಂಬದಿಂದ ಎಲ್ಲನೂ ಸೌಕರ್ಯ ಎಲ್ಲ ಇರುವಂಥವರಲ್ಲಿ ಭಾಳ ಕಡಿಮೆ. ಅಂಥ ಸವಾಲುಗಳನ್ನು ಒಂದು ಕಡೆ ಮನೆಯಲ್ಲಿ ಎದುರಿಸಿ ಸಂಘಟನೆ ಕಾರ್ಯವನ್ನು ನಾವೆಲ್ಲ ಮಾಡಿದ್ವಿ. ಆವಾಗಿನ ಸವಾಲುಗಳೇ ಬೇರೆ, ಅದನ್ನು ನಾನು ಹೆಚ್ಚು ಇವತ್ತಿನ ವಿವರಣೆಗೆ ಅಗತ್ಯ ಇಲ್ಲ. ಅದನ್ನು ಮೆಟ್ಟಿ ನಿಂತಿದ್ದೀವಿ ನಾವು.
ಆವಾಗಲೂ ಜಾರಿ ಹೋಗೋದಕ್ಕೆ ಸಾಕಷ್ಟು ಅವಕಾಶಗಳು ಇತ್ತು. ಅದನ್ನು ವಿವೇಕದಿಂದ, ವಿವೇಚನೆಯಿಂದ ಯಾರು ಕೆಲಸ ಮಾಡೋಕ್ಕೆ ವಿದ್ಯಾರ್ಥಿ ಪರಿಷತ್ತಿಗೆ ನಾವು ಬಂದಿದ್ದೀವಿ. ಇವತ್ತು ಹೇಳಿದಾಗ ಇವತ್ತು ನಾವೊಂದು ವರ್ಗ ಇವತ್ತು ಡೆಲ್ಲಿನ ಇದೆ, ಬೆಂಗಳೂರಿನಲ್ಲಿ ನಡೀತಾ ಇದೆ, ನೆರೇಟಿವ್ ಬಗ್ಗೆ ವಿಷಯ ನಡೀತಾ ಇದೆ. ಅಂದರೆ ಹೊಸ ವಿಚಾರದ ಒಂದು ಆವಿಷ್ಕಾರ, ಆಲೋಚನೆ ಹೇಗೆ ಅದನ್ನು ಮೂಡಿ ತರಬೇಕು ಅಂತ. ಪ್ರಾಯಶಃ ಇಲ್ಲಿರ್ತಕ್ಕಂಥವ್ರು ಯಾರು ವಿದ್ಯಾರ್ಥಿ ಪರಿಷತ್ತಿನ ನೆರೇಟಿವ್ ಏನು ಅಂತ ಕೇಳ್ಕೊಂಡು ಬಂದಿರುವಂಥವರು ಒಬ್ಬರಿಬ್ಬರು ಯಾರಾದರೂ ಇದ್ದರೆ ಇರಬೇಕು. ನಮಗೆಲ್ಲರೂ ಜೋಡಿಸಿರೋದು ಆ ಬಂಧನ ಮಾಡಿರುವಂಥದ್ದು ಸ್ನೇಹವೇ, ಪ್ರೀತಿನೇ. ಹೀಗಾಗಿ ದೀರ್ಘವಾಗಿ ಕೆಲಸ ಮಾಡೋಕ್ಕೆ ಅನುಕೂಲ ಆಗಿದೆ ನಮಗೆ. ಈಗ ಮುಖ್ಯವಾಗಿ ಇನ್ನೊಂದು ವಿಷಯಕ್ಕೆ ನಾನು ಬರ್ತಾ ಇರೋದೇನೆಂದರೆ, ಯೌವನ ಮುಗಿದಿದೆ. ಮತ್ತು ಇವನು ರಾಜಶೇಖರ್ ಅದಕ್ಕೆ ಹೇಳ್ತಾನೆ, ಯೌವನ ಮುಗಿದಿದೆ ಅಂತ ಹೇಳಬೇಡಿ ಸರ್, ನಮಗಿನ್ನೂ ಯೌವನ ಇದೆ. There is a biological term, there is a age chronology. ಅದು ಎಷ್ಟೇ ಆದರೂ ಕೂಡ ನಿನ್ನ ನೋಡೋಕೆ ಆವಾಗಲೂ ಹಾಗೆ ಚೆನ್ನಾಗಿದೆ, ಈಗಲೂ ಇದೆಯಾ ಹಾಗೆ, ಅದು ಬೇರೆ. ಆದರೆ we have crossed our half century ಅಂತ ಹೇಳಿ ಎಲ್ಲರೂ ಅನ್ಕೋಬಹುದು. ಈಗಿರುವಂಥ ಸವಾಲುಗಳು ಬೇರೆ. ಎಲ್ಲರೂ ಹೆಚ್ಚು ಕಡಿಮೆ ಕುಟುಂಬಸ್ಥರಿದ್ದೀವಿ, ಜಗದೀಶ್ ಅವ್ರನ್ನ ಬಿಟ್ಟು. ಜಗದೀಶ್ ಅವರಂಗೆ ಜೀವನ ಪದ್ಧತಿ ಮಾಡೋಕ್ಕೆ ಸಾಧ್ಯ ಆದರೆ ಮಾಡಿ. ನಾನು 50 ವರ್ಷದಿಂದ ಇದ್ದೀನಿ, ಅಷ್ಟರ ಅದು ಕಷ್ಟ. ಅವ್ರು ಹೇಳಿರೋದೆಲ್ಲ ಕೇಳ್ತೀನಿ ಅಷ್ಟೇ, ವಾದ ಮಾಡಲ್ಲ. ಅದೊಂದು ಅವ್ರ ಜೀವನ ಕ್ರಮ. ಆದರೆ ನಮ್ಮದು ಯಾರು ಗೃಹಸ್ಥಾಶ್ರಮದಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ, ಇದು ಆದರ್ಶ, ಇನ್ನೊಂದು ವ್ಯವಹಾರ. ವ್ಯವಹಾರಿಕತೆಯಲ್ಲಿ ನಾವು ನಮ್ಮ ಕುಟುಂಬವನ್ನು ಸಂಭಾಳಿಸಿ, ಮಕ್ಕಳನ್ನು ಬೆಳೆಸಿ, ಅವ್ರಿಗೂ ಈ ವಿಚಾರವನ್ನು ಹೇಳುವಂಥದ್ದು. ಬೆಳಿಗ್ಗೆ ನರೇಂದ್ರ ಅವರು ಎರಡು ವಿಷಯ ಹೇಳಿದರು. ನಮ್ಮ ಕಾರ್ಯಕರ್ತರ ಇಬ್ಬರು ಮಕ್ಕಳೇ ಪೂರ್ಣಾವಧಿ ಕಾರ್ಯಕರ್ತರಾಗಿ ಬಂದಿದ್ದಾರೆ ಅಂತೇಳಿ. ಅದೊಂದು ಸಾಂಕೇತಿಕವಾಗಿ ಒಂದು ವಿಷಯ ಅಷ್ಟೇ ಹೊರತು ಕಾರ್ಯಕರ್ತರಲ್ಲೂ ಕಾರ್ಯಕರ್ತರ ಮನೆಯಲ್ಲೂ ಈ ವಿಚಾರದ ಬಿತ್ತನೆ ಮಾಡಿ ನಾವು ನಮ್ಮ ಮನೆಗಳಲ್ಲೂ ಕೂಡ ಈ ಕೆಲಸ ಮಾಡಿಕೊಂಡು ಬೆಳಿಗ್ಗೆ ಮಂಜುನಾಥ್ ಅಂದರೆ ಹೇಗೆ ಲಘುವಾಗಿ ಹೇಳಿದರೂ ಅದು ಒಂದು ಅರ್ಥ ಇದೆ. ಮನೆಯವ್ರನ್ನ ಕರ್ಕೊಂಡು ಬರಬೇಕು ಅಂತ ಹೇಳಿದರೆ ಮನೆಯವ್ರನ್ನ ಆವಾಗಲೇ ಒಂದು 3 ದಿವಸ ಆರಾಮಾಗಿರೋಣ ಅಂತ ಅವ್ರು ಅನ್ಕೋತಾರೆ, ನಾವು ಅನ್ಕೋತೀವಿ ಅಂತ ಅನ್ಕೋತಾ ಇದ್ದೀವಿ ಅನ್ನುವಂಥದ್ದು ಒಂದು ವೆರಿ ಲೈಟರ್ ವೇ ಅದು ಇರ್ಬೋದು. ಆದರೆ ಅವ್ರನ್ನ ಬಿಟ್ಟು ಅವ್ರಿಗೆ ಜಯಿಸದೆ ಅವ್ರು ಗೆಲ್ಲಿಸಿ ನಾವು ಕೆಲಸ ಮಾಡೋಕ್ಕೆ ಸಾಧ್ಯನಾ? ಅವರ ಸಹಕಾರ, ಅವರ ಒಂದು ಸಲಹೆ, ನನ್ನ ಪ್ರಾಣೇಶ್ ಗಂಗಾವತಿದ ಸಲಹೆ ಇದು ಕೋಟ್ ಮಾಡ್ತಾ ಇಲ್ಲ, ಯಾರು ಹೆಂಡತಿ ಮಾತು ಕೇಳಲ್ಲ ಅಂತ ಕೈ ಎತ್ತಿ ಅಂತ ಹೇಳಿದರೆ. ಅಂದರೆ ಇವತ್ತು ನಾವು ಗೆಲ್ಲಬೇಕಾಗಿರೋದು ಮೊದಲನೇ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಕ್ಕಂಥ, ದೀರ್ಘ ಸಮಯದಲ್ಲಿ ಕೆಲಸ ಮಾಡುವಂಥವರು ಮನೆಯಲ್ಲಿ ಇದನ್ನೆಲ್ಲವನ್ನು ರೂಢಿಸ್ಕೊಂಡು, ಮನೆಯಲ್ಲಿ ಎಲ್ಲರನ್ನೂ ಜೋಡಿಸ್ಕೊಂಡು ಮನೆಯವರು ಕರ್ಕೊಂಡು ಬಂದು ರಾಜಶೇಖರ್ ಅವ್ರು ಕೇಳ್ತಾ ಇದ್ದಾರೆ, ಅವರು ಮುಖಾಂತರ ಬೇರೆಯವ್ರಿಗೆ ಹೋಗತ್ತೆ. ಅಂದರೆ ಮನೆಯಲ್ಲೂ ಇದನ್ನು ಗೆಲ್ಲಿಸಿ ಮಾಡುವಂಥ ಕೆಲಸ ನಾವು ವಿದ್ಯಾರ್ಥಿ ಇದ್ದಾಗ ನಾವೆಲ್ಲರೂ ಮಾಡಿದ್ದೀವಿ. ಎಲ್ಲಿ ಹೋಗ್ತೀವಿ ಅಂತ ಮನೆಯಲ್ಲಿ ಹೇಳಿಲ್ಲ, ಯಾಕೆ ಹೋಗ್ತೀವಿ ಅಂತ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗಲ್ಲ ಅನ್ನುವಂಥದ್ದಕ್ಕೆ ಅದು ನಡೀತದೆ.
ಹೌದು.
ಆದರೆ ಮನೆಯಲ್ಲಿ ಈಗ ಕುಟುಂಬದಲ್ಲಿ ಹಾಗೆ ಮಾಡೋಕ್ಕಾಗಲ್ಲ.
ಶಾಶ್ವತವಾಗಿ ಹೋಗ್ಬೇಕಾ ಹೊರಗೆ, ಶಾಶ್ವತವಾಗಿ ಹೊರಗೆ ಹೋಗ್ಬೇಕಾ?
ಇದು ಒಂದು ವಿಷಯ, ಇದು ಯಾಕೆ ಗೊತ್ತಿರಬೇಕು, ಇದಕ್ಕೆ ನಾನು ಬರ್ತಾ ಇರೋದು ವಿಷಯ ಏನಕ್ಕೆ ಅಂದರೆ, we do not have a short term goal.
S.
ಇದೊಂದು 2 ವರ್ಷ 1 ವರ್ಷ ಕೆಲಸ ಮಾಡಿ ಮುಗಿಸ್ಬಿಡೋಣ ಅಂತಲ್ಲ. ನಾನು ಹೋದ ಸರ್ತಿ ಆ ಶಬ್ದ ತೆಗೆದಿರೋದಕ್ಕೆ ಹೇಳಿರೋದಕ್ಕೆ ಅದನ್ನು ವಾಪಸ್ ತಗೊಳ್ತೀನಿ ಅಂತ ಹೇಳಿಬಿಟ್ಟಿದ್ದೀನಿ. ಸಂಧ್ಯಾಕಾಲದಲ್ಲಿ ಇದ್ದೀವಿ ಅಂತ ನಾವು ಹೇಳಿದ್ದು ಹೋದ ವರ್ಷ, ಅದು ವರ್ಣನೆ ದೃಷ್ಟಿಯಿಂದ ಹೇಳಿರೋದು ಹೊರತು, ಬಟ್ ನಾವು ಇನ್ನೊಂದು 10-20 ವರ್ಷ ಕೆಲಸ ಮಾಡಬೇಕಾಗುತ್ತೆ.
ಉಸಿರಿರೋ ತನಕ.
ಸಹನ ಶಕ್ತಿಯ 10-20 ವರ್ಷ ಕೆಲಸ ಮಾಡಬೇಕಾದ್ರೆ ನಮ್ಮ ಮನೆಯಲ್ಲಿ ನಾವು ಇದನ್ನು ಸರಿಯಾಗಿ ರೂಢಿಸಿ ಮಾಡಿಸಿ ಮಾಡಬೇಕು. ಹೆಚ್ಚು ಕೆಲಸ ಮಾಡೋಕೆ ಅನುಕೂಲ. ಯಾರಿಗೆ ಸಂಘಟನೆ ಬ್ಯಾಕ್ಗ್ರೌಂಡಿನ ಹೆಂಡ್ತಿನೋ ಗಂಡ ಸಿಕ್ಕಿದರೆ ಅವ್ರಿಗೆ ಅಡಿಷ್ನಲ್ ಅಡ್ವಾಂಟೇಜ್ ಸಿಗತ್ತೆ. ಅದು ಎಲ್ರಿಗೂ ಪುಣ್ಯ ಸಿಗಲ್ಲ ಹಿರೇಂದ್ರ ಶಾ ಥರ.
ಚೇತನ್ ಥರ
ಚೇತನ್
ಇಲ್ಲ, ನಾನು
ಅಲ್ಲ, ಈಗ ನಾನು ಇಲ್ಲಿದ್ದೀನಿ, ನಮ್ಮ ಮನೆಯವ್ರು 4 ದಿನ ಬೈಠಕ್ ಅಟೆಂಡ್ ಮಾಡ್ತೀವಿ ಸರ್ಸಂಘ ಚಾಲಕ. ಸರ್ಸಂಘ.
ಆದರೆ ನಾವು ಅದ ಸಂಘದ ಒಂದು ಕಾರ್ಯಕ್ರಮದ ಒಂದು ವಿಷಯ, ಕುಟುಂಬ ಪ್ರಬೋಧಿನಿಯ ಇನ್ನೊಂದು ಭಾಗದೇ ಒಂದು ಆ್ಯಕ್ಚುಯಲ್ ಇಂಪ್ಲಿಮೆಂಟೇಷನಿನ ಭಾಗ ನಮ್ಮ ಮನೆಯಲ್ಲಿ ಇದನ್ನೆಲ್ಲ ಮಾಡಬೇಕು ಅನ್ನುವಂಥದ್ದು ರೀತಿಯಲ್ಲಿ ಮತ್ತು ನಮ್ಮ ದೀರ್ಘ ಸಮಯ ಕೆಲಸ ಮಾಡೋದ್ರಲ್ಲಿ ಉಪಯೋಗ ಆಗತ್ತೆ ಅನ್ನುವಂಥ ವಿಷಯ.
ಹೌದು.
ನನಗೆ 10-20 ವರ್ಷ, ನೀವು 50 ವರ್ಷ ಅಂತ ಹೇಳ್ಕೋಬೋದು, ಆದರೆ ಸುಲಭ ಅಲ್ಲ, ಅದು ಅಭ್ಯಾಸ ಮಾಡೋದು. ಎರಡನೇದಿರೋದು, ನಾವು ವ್ಯಕ್ತಿಗತವಾಗಿರ್ತಕ್ಕಂಥ ಯಾವ ಕ್ಷೇತ್ರದಲ್ಲಿ ಇದ್ದೀವಿ ಅಲ್ಲಿ ವ್ಯಕ್ತಿಗತವಾಗಿರ್ತಕ್ಕಂಥ ಸಾಧನೆ ಮತ್ತು ಅಲ್ಲಿ ನಮ್ಮ ಒಳ್ಳೆ ಹೆಸರು ತೆಗೆದುಕೊಂಡು. ನಾನು ಟೀಚರ್ ಆಗಿದ್ದರೆ, ಬಿಸ್ನೆಸ್ ಆಗಿದ್ದರೆ, ಲಾಯರ್ ಆಗಿದ್ದರೆ, ಡಾಕ್ಟರ್ ಆಗಿದ್ದರೆ, ಕಾಂಟ್ರಾಕ್ಟರ್ ಆಗಿದ್ದರೆ, in professional career we should be treated as excellent.
Correct.
ಇದರಲ್ಲಿ ಕಾಂಪ್ರಮೈಸ್ ಇಲ್ಲ. ಇವತ್ತಿನ ನಮ್ಮ ಸ್ಟೇಟಸ್ಗೆ, ಪ್ರಭಾವಕ್ಕೆ ನಮ್ಮ ವ್ಯಕ್ತಿಗತವಾಗಿರ್ತಕ್ಕಂಥ ಪ್ರೊಫೆಷ್ನಲ್ ಡೆವಲಪ್ಮೆಂಟ್ ಆ್ಯಂಡ್ ಕರಿಯರ್ ಅದರ ಇಂಪ್ಯಾಕ್ಟ್ ಇರುತ್ತೆ. ನಾನು ಡಾಕ್ಟ್ರೇಟ್ ಆಗಿದ್ದರೆ, ನನ್ನ ಎಜುಕೇಷನ್ ಆಗಿದ್ದರೆ, ನಾನು ಉಳಿದಿರೋದು ಅನೇಕ ವಿಷಯಗಳಿದೆ, ನಿಮ್ಗೆ ಗೊತ್ತಿದೆ ಇದೆಲ್ಲ. ಇದರಲ್ಲಿ ಸಡಿಲತನ ಬರಬಾರ್ದು. ನಮ್ಮ ವ್ಯಕ್ತಿಗತವಾಗಿರ್ತಕ್ಕಂಥ ಅದನ್ನೇ ಒಂದು ನಾಲೆಜ್ ಕಾಂಪೋನೆಂಟ್ ಹೇಳಿದೆ, ಇನ್ನೊಂದು ವ್ಯಕ್ತಿಗತವಾಗಿರ್ತಕ್ಕಂಥ ಚಾರಿತ್ರ್ಯದ ಬಗ್ಗೆನೂ ಪಾಯಿಂಟ್ ಇದೆ. ನಮ್ಮನ್ನು ಗುರುತಿಸೋದು ನೀವು ABVP ವಿದ್ಯಾರ್ಥಿ ಪರಿಷತ್ ಅಂತೆಲ್ಲ ಗೊತ್ತಾದ ಮೇಲೆ ಎಲ್ಲರೂ ನೋಡಿರೋದು ನಮ್ಮ ವ್ಯಕ್ತಿಗತವಾಗಿರ್ತಕ್ಕಂಥ ಸ್ವಭಾವ, ಚಾರಿತ್ರ್ಯ, ನಮ್ಮ ಇರ್ತಕ್ಕಂಥ ಮೌಲ್ಯಗಳೇ. ಇದು ಮೊದಲನೇದಕ್ಕಿಂತ ಎರಡನೇದು ಇನ್ನೂ ಕಷ್ಟ. ನಾನು ರಿಟೈರ್ ಆದೆ ಹೋದ ವರ್ಷ. ನಿಷ್ಕಲಂಕವಾಗಿ ಸರ್ಕಾರಿ ನೌಕರಿ ವ್ಯವಸ್ಥೆಯಲ್ಲಿ ಹೊರಗೆ ಬರೋದಿದೆಯಲ್ಲ, ಅಷ್ಟು ಸುಲಭ ಇಲ್ಲ ಇವತ್ತು. ಸಂಘಟನೆ ಎಷ್ಟೇ ನಮ್ಮ ಅವಕಾಶ ಕೊಟ್ಟು, ಸಂಘಟನೆಯ ಪರಿಶ್ರಮ, ಸಂಘಟನೆಯ ಸಹಕಾರ, ಸಂಘಟನೆಯ ಬೆಂಬಲ ಇಲ್ಲದಿದ್ದರೆ ನಾನು ವೈಸ್ ಚಾನ್ಸಲರ್ ಆಗ್ತಿರ್ಲಿಲ್ಲ, ಅದು ಬೇರೆ.
ಮುಚ್ಚಿ ಮುಚ್ಚಿ.
ಆದರೆ ಅದನ್ನು ಉಳಿಸಬೇಕಲ್ಲ. ಅದು ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂಥವ್ರಿಗೆ ಸೋಡಾ ಸ್ಪಿರಿಟ್ನಿಂದ ಕೆಲಸ ನಡೆಯಲ್ಲ.
ವ್ಯವಹಾರಿಕವಾಗಿ ನಮ್ಮ ವಿಚಾರ ಬಂದಾಗ ವಿಚಾರದ ಬದ್ಧತೆ, ವ್ಯವಹಾರಿಕ ಬದ್ಧತೆ. ಆ ಬೆಳಿಗ್ಗೆ ಜಗದೀಶ್ ಅದಕ್ಕೆ ಮತ್ತೆ ನರೇಂದ್ರ ಕೇಳಿದರು, ಶತ್ರುಗಳು ಯಾರು ಅಂತ. ಶತ್ರುಗಳೇ ಮೇಟಿ ಏನದು ಮೇಟಿ ಮೀರಿ ಅದಲ್ಲಪ್ಪ ಹಾಡು, ಶತ್ರುಗಳೇ
ನಾಶ ಮಾಡು.
ನಾಶ ಮಾಡಿ.
ಬಂದೇ ಎಚ್ಚರ ಅಂತ ಹೇಳಿ ಹೊರಗಡೆಯವ್ರಿಗಲ್ಲಪ್ಪ ಅಂತ ಅವ್ರು ಅದನ್ನು ನೆನಪು ಮಾಡ್ಕೊಂಡು ಒಳಗಡೆ ಶತ್ರುಗಳು ಸುಲಭ ಅಲ್ಲ ಅದು.
ಆಂತರಿಕ.
ಎಲ್ರಿಗೂ ಮಾಡೋದಕ್ಕೆ ಸಾಧನೆ ಮಾಡೋಕ್ಕಾಗತ್ತೆ ಅಂತಿಲ್ಲ, ಕಷ್ಟ. ಜಗದೀಶ್ ಅವ್ರ ಹೆಸರು ಹೇಳ್ದಂಗೆ ನರೇಂದ್ರಂಗೂ ನಾವು ಮಾಡೋಕ್ಕಾಗಲ್ಲ. 3 ತಾಸು ಏನಾದ್ರು ಮಾಡೋಕ್ಕಾಗತ್ತ? ಬೆಳಿಗ್ಗೆ ಎದ್ದು ಪಾರಾಯಣ ಪ್ರತಿ ದಿವಸ
ಕಷ್ಟ.
ಸಾಧನೆ ಅದು. ಇಡೀ ದಿವಸ ನಿರಂಕಾರ ಮಾಡಿದರೆ ರಾತ್ರಿ ಊಟ ಮಾಡೋದು. ನಮಗೆ ಇಲ್ಲಿ ನೀಡಿದರೆ ಹಸಿವಾಗುತ್ತೆ. ಸಾಧನೆ ಅದು. ಅವರವರ ಇದರಲ್ಲಿ ಅವ್ರು ಸಾಧನೆ ಮಾಡಿದ್ದಾರೆ. ಹೀಗೆ ನೀವೆಲ್ಲರೂ ಇನ್ನೂ ಮಾಡಿರ್ಬೋದು. ಆದರೆ ಇದೊಂದು ಎರಡನೇ ವಿಷಯ ನಾವು ಮಾಡಬೇಕಾಗಿ. ಆದರೆ ಮೂರನೇದು ಇನ್ನೂ ಅದಕ್ಕಿಂತ ಕಷ್ಟದ ವಿಷಯ ಇದೆ. ಒಂದು ಮನೆ, ಇನ್ನೊಂದು ವ್ಯಕ್ತಿಗತ ಸಾಧನೆ. ವ್ಯಕ್ತಿಗತ ಸಾಧನೆ ಎಷ್ಟೇ ಸಾಧನೆ ಮಾಡಿದರೂ ಕೂಡ ಸಾಮಾಜಿಕವಾಗಿ ಮತ್ತು ದೇಶಕ್ಕಾಗಿ ಏನು ಮಾಡ್ತಾ ಇದ್ದೀರಿ ಅಂತ ನಾನು ಕೆಲವರು ಕೇಳಿದ್ದೀನಿ, ಅವ್ರ ಹೆಸರು ಹೇಳಲ್ಲ. ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿ, ಈಗ ಏನಿಲ್ಲ ಅಂತ ಹೇಳಿದರು. ಏನಿಲ್ಲ ಅನ್ನೋದೇ ಒಂದು ದೊಡ್ಡ ಕೆಲಸ ಕೊರತೆ ತಾತ್ಕಾಲಿಕವಾಗಿ. ಸಮಾಜದಲ್ಲಿ ನಮ್ಮ ಬದ್ಧತೆ, ಸಮಾಜದಲ್ಲಿ ನಾವು ಮಾಡುವಂಥ ಕೆಲಸಕ್ಕೆ ನಮಗೆ ಗೌರವ ಇದೆಯಾ? ಅದು ಕಲೆ, ವಿಜ್ಞಾನ, ಯಾವುದೇ ಕ್ಷೇತ್ರದಲ್ಲಿ ನಾವು ಮಾಡ್ತಿರ್ಬೋದು, ರಾಜಕಾರಣ ಎಲ್ಲವೂ ಇರ್ಬೋದು. What is your social contribution? ಇಷ್ಟೆಲ್ಲ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡಿ ಸೋಷಿಯಲ್ ಕಾಂಟ್ರಿಬ್ಯೂಷನ್ ಏನು? ನಾನು ನನ್ನ ಮನೆ, ನನ್ನ ಇದನ್ನಂತೂ ನಾವು ಮಾಡಿದ್ದೀನಿ. ಸಮಾಜದ ಸಲ ಜಗದೀಶ್ ಅವರೊಂದು 2-3 ಉದಾಹರಣೆ ಕೊಟ್ಟರು, ಅವ್ರಿಗೆ ಹೇಳಿದರೆ ತುಂಬ ಇದೆ. ಅವ್ರು ವ್ಯಕ್ತಿಗತವಾಗಿ ಏನು ಮಾಡಬಲ್ರಿ ಅಂತ ನೀವು ನಿಮ್ಮ ಕ್ಷೇತ್ರದಲ್ಲಿ ಮಾಡ್ಬೋದು. ಅದು ಭಾಳ ದೊಡ್ಡದಾಯ್ತು. ನೇಷನ್ ಫಸ್ಟ್, ರಾಷ್ಟ್ರ ಪೈಲೆ, ದೇಶ ಮೊದಲು, ಆಮೇಲೆ ಅದನ್ನು ಹೇಳೋದು ಸುಲಭ. ಸಾಮಾಜಿಕ ಕೆಲಸದಲ್ಲಿ ನಾವು ಮಾಡ್ತಾ ಇರೋದು ಹೇಗಿದೆ, ಮತ್ತಿದು ಕಷ್ಟ ಇದೆ ಎಲ್ಲ. ನಮ್ಮ ಯಾವ ಯೌವನ ಕಾಲದಲ್ಲಿ ಸಂಘಟನೆಗೆ ಬಂದ್ವಿ, ಅವಾಗ ಯಾರ ಜಾತಿನೂ ಯಾರಿಗೂ ಗೊತ್ತಿಲ್ಲ.
ನಾನು ಯಾರಂತ ಹೆಚ್ಚು ಕಡಿಮೆ ನಾನು ಇಷ್ಟು ವರ್ಷದಲ್ಲಿ ನನಗೆ ಯಾರು ಕೇಳೂ ಇಲ್ಲ, ನನ್ನ ಪ್ರಸಂಗವೂ ಬರಲಿಲ್ಲ. ನೀವ್ಯಾರು ಅಂಥೇಳಿ ನಮ್ಮ ಕೆಲಸದಲ್ಲಿ ಕೆಲಸ ಮಾಡುವಾಗ ಅದು ಪ್ರಸಂಗವೇ ಬರಲಿಲ್ಲ. ಆದರೆ ಇವತ್ತು ಹಂಗಿದೆಯಾ ಹೊರಗಡೆ? ಜಾತಿ, ಅಧಿಕಾರ, ಹಣ, ಉಳಿದಿರೋದು ಬಿಡಿ, ಇದರ ಎಷ್ಟು ಪ್ರಲೋಭನೆ ಇದೆ. ಈ ಪ್ರಲೋಭನೆಯಲ್ಲಿ, ಈ ಅಟ್ರಾಕ್ಷನ್ನಲ್ಲಿ, ಇದರ ಮಧ್ಯದಲ್ಲಿ ನಾವು ಜಯಿಸ್ಕೊಂಡು ಕೆಲಸ ಮಾಡಬೇಕಾದ್ರೆ, ನಾನು ಈಗಲೂ ಹೇಳ್ತಾ ಇದ್ದೆ, ವ್ಯಕ್ತಿಗತವಾಗಿ ಎರಡಂತೂ ನಾವು ಮಾಡಬೇಕು. ನಮ್ಮ ದೇಹ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ, ಅದು ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ದೇಹ ಇದೆ, ಆರೋಗ್ಯ ಇಲ್ಲ ಅಂದರೆ ಏನು ಮಾಡೋದು? ಹಂಗಿದೆ ಕೆಲವ್ರದ್ದು ಪರಿಸ್ಥಿತಿ. ಹೀಗಾಗಿ ದೈಹಿಕವಾಗಿ ನಾವು ಎಷ್ಟೋ ಸಂದರ್ಭದಲ್ಲಿ ಸಂಘಟನೆಯಲ್ಲಿ ಇದನ್ನು ಕ್ರಮ ಮಾಡಿದಾಗ ವ್ಯಾಯಾಮ ಮಾಡೋಕ್ಕಾಗಲ್ಲ ಅಂತ ಬಂದಿಲ್ಲ. ಈಗ ಪದ್ಮ ಈಗ ಅಭ್ಯಾಸ ವರ್ಗಗಳಿಗೆ ಕೂತ್ಕೊಂಡು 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 ಅಭ್ಯಾಸ ಆಗಿದೆ ಕೆಲವ್ರಿಗೆ. ಈಗ ಅಭ್ಯಾಸ ವರ್ಗಕ್ಕೆ ನೀವು ಹೋದರೆ ಕೆಳಗೆ ಕೂತ್ಕೊಳ್ಳೋರು 3 ಜನ, ಚೇರ್ ಮೇಲೆ ಕೂತ್ಕೊಳ್ಳೋರು 40 ಜನ ಇರ್ತಾರೆ. ಈಗ ಇಲ್ಲಿ ಅಭ್ಯಾಸ ವರ್ಗ ಮಾಡಬೇಕಾದ್ರೆ ನಮ್ದು ಚೆಕ್ ಲಿಸ್ಟ್ನಾಗ ಇರಲಿಲ್ಲ, ಈಗ ಚೆಕ್ ಲಿಸ್ಟ್ನಾಗ ಬಂದಿದೆ. ಕಮೋಡ್ ಇದೆಯಾ ಅಂತ ನೋಡೋ ಪ್ರಸಂಗ ಬಂದಿದೆ. ಇಷ್ಟು ವರ್ಷ ನಮ್ಮ ಚೆಕ್ ಲಿಸ್ಟ್ನಾಗ ಇರಲಿಲ್ಲ. ಅಂದರೆ ದೇಹ ಚೆನ್ನಾಗಿಟ್ಕೊಳ್ಳೋದ್ರ ಜೊತೆಗೆ ಮನಸ್ಸು ಇನ್ನೂ ಚೆನ್ನಾಗಿಟ್ಕೋಬೇಕು ಅನ್ನುವಂಥದ್ದಕ್ಕೆ ಅವ್ರು 23 ಶ್ಲೋಕ ಹೇಳಿದರು. ಅದಕ್ಕೆ ನಮ್ಮ ನಮ್ಮ ಸಾಧನೆ, ನಮ್ಮ ನಮ್ಮ ಅಭ್ಯಾಸ ಏನು ಮಾಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರು ಮಾಡ್ತಾಯಿದ್ರು. ನಾನು ಬೆಳಿಗ್ಗೆ ನೋಡಿದೆ, ವ್ಯಾಯಾಮ ಎಷ್ಟು ಚೆನ್ನಾಗಿ ಮಾಡಿದರು ಎಲ್ಲರೂ. ಎಲ್ಲರೂ ಇರಲಿಲ್ಲ, ಇದ್ದವ್ರು ಎಲ್ಲರೂ. ಅಂದರೆ ಅಭ್ಯಾಸ ಇದೆ ಅಂತ ಆಯ್ತು. ಅದಕ್ಕೆ ವ್ಯಕ್ತಿಗತವಾಗಿರ್ತಕ್ಕಂಥ ಜೀವನ ಕ್ರಮ ನಾವು ಎಲ್ಲರೂ ಆರಿಸ್ಕೊಳ್ಬೇಕಾಗಿರುವಂಥ, ಯೋಜಿಸಬೇಕಾಗಿರ್ತಕ್ಕಂಥ ಅಗತ್ಯ ದೀರ್ಘಕಾಲದ ಕೆಲಸಕ್ಕೆ ಅಗತ್ಯ ಇದೆ ಅಂತ.
ಹೌದು.
ಹಣಕಾಸಿನ ಜೋಡಣೆ, ಮಕ್ಕಳ ಮದುವೆ, ಮಕ್ಕಳ ಶಿಕ್ಷಣ, ನಮ್ಮ ಆರೋಗ್ಯ, ಒಂದು ಕಡೆ ಧ್ಯೇಯದ ಕೆಲಸ. ಈಗ ಅದಕ್ಕೆಲ್ಲ ಮ್ಯಾನೇಜ್ಮೆಂಟ್ ವಿಷಯದಲ್ಲಿ ಭಾಳ ಚೆನ್ನಾಗಿ ಶಬ್ದ ಬಂದಿದೆ, ಲೈಫ್ ಬ್ಯಾಲೆನ್ಸಿಂಗ್ ಅಂತ ಹೇಳ್ತಾರೆ. ನಾವು ಸಂಘಟನೆಯಲ್ಲಿ ಅದನ್ನೇ ಹೇಳ್ತಾ ಇದ್ದೀವಿ.
Balance, balance, balance.
ಇದನ್ನು ಮಾಡುವಂಥ ಒಂದು ಅವಕಾಶ ಕಲಿಯೋದಕ್ಕೆ ಪ್ರಾಯಶಃ ಸಮ್ಮಿಲನ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಅಂತ ಅನ್ಸುತ್ತೆ. ಸಮ್ಮಿಲನದ ಪುಸ್ತಕದಲ್ಲಿ ಮಾಹಿತಿ ಡಾಕ್ಯುಮೆಂಟೇಷನ್ಗೆ ಇವತ್ತು ಡೇಟಾ, ಡಾಕ್ಯುಮೆಂಟೇಷನ್, ಇನ್ಫಾರ್ಮೇಷನ್ ಆ್ಯಂಡ್ ನಾಲೆಜ್ಗೆ that is the price ಇದೆ. ಒಂದು ಡೇಟಾ ಸಿಗಬೇಕು ಅಂದರೆ ಸಾಕು. ಈಗ ನಮ್ದು ಎಷ್ಟು ಡೇಟಾ ಬಗ್ಗೆ ಈಗ ನಾನು ಹೆಚ್ಚು ಹೇಳಲ್ಲ, ಆದರೂ ಇದರ ಮಹತ್ವ ಹೇಳ್ತಾ ಇದ್ದೀನಿ. ಆಧುನಿಕ ಯುಗದಲ್ಲಿ ಎ ವಿ ಶ್ರೀನಿವಾಸ್ ಅವ್ರ ಫೋಟೋ ಇಷ್ಟು ಜನ ನಾವು ಕೆಲಸ ಮಾಡಿದ್ರು ಎ ವಿ ಶ್ರೀನಿವಾಸ್ ಫೋಟೋ ತಗೊಳಕ್ ಆಗಿಲ್ಲ. ಅಂದರೆ ಹನುಮಂತ ದೇಶಪಾಂಡೆ, ಪ್ರಸನ್ನ ಈ ಥರದವರು ಫೋಟೋ ತಗೊಳ್ಳೋ ಇರಲಿಲ್ಲ, ಅವಾಗ ಮೊಬೈಲ್ ಇರಲಿಲ್ಲ, ಡಾಕ್ಯುಮೆಂಟೇಷನ್ಸ್ ಇರಲಿಲ್ಲ. ನಮ್ಮ ಓರಿಯೆಂಟೇಷನ್ ಇಂದಲೇ ಪ್ರಸಿದ್ಧಿ, ಪ್ರಚಾರ, ಅಧಿಕಾರ, ಹಣ, ದೂರ, ಎಲ್ಲರಿಂದ ದೂರ ಇರಬೇಕು ಅಂಥೇಳಿ ಯಾವ ಫೋಟೋಗ್ರಾಫರ್ ಇಲ್ಲ, ಏನೂ ಇಲ್ಲ, ಡಾಕ್ಯುಮೆಂಟೇಷನ್ ಇಲ್ಲ. ನಮ್ಗೆ ಅದೃಷ್ಟ, ನಮ್ಮದು ಒಂದೊಂದು ವಿಷಯದ ಬಗ್ಗೆ ನಿಮ್ಗೆ ಗೊತ್ತಿರಲಿ ಅಂಥೇಳಿ ಕರ್ನಾಟಕದಲ್ಲಿ ವಿದ್ಯಾರ್ಥಿ ಪರಿಷತ್ತಿನ ವಿಷಯದ ಬಗ್ಗೆ 70ನೇ ದಶಕದಿಂದ ಏನೇನು ಗೊತ್ತಿದೆ ಅಂಥೇಳಿ ಏನರ ಬೇಕು ಅಂತಂದರೆ ನಾವು ಎಂ ಎಚ್ ಶ್ರೀಧರ್ಗೆ ಕೇಳಬೇಕು. 72ರಲ್ಲಿ ಯಾರು ಅಧ್ಯಕ್ಷರಾಗಿದ್ದರು ಅಂತಂದರೆ ಅವ್ನು ತೆಗೆದುಕೊಡ್ತಾನೆ ಯಾರಿದ್ರು ಅಂತ. 72ರಿಂದ 73 ಅಲ್ಲಿ ಖಜಾಂಚಿ ಯಾರಿದ್ರು, 72 73ಕ್ಕೆ ಇವತ್ತು ಬೆಳಿಗ್ಗೆ ಹೇಳುವಾಗ ರಾಜಶೇಖರ್ 72 73ಕ್ಕೆ ನರಹರಿಗಳ ಖಜಾಂಚಿ.
ಹೌದಾ?
ಅವಾಗ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ಅಂತ ನಿಮ್ಗೆ ಹೇಳಿದರೆ ಆಶ್ಚರ್ಯ ಆಗಿದೆ. ಕೃಷ್ಣ ಭಟ್ರು ಪ್ರಾಂತ ಸಂಘಟನಾ ಕಾರ್ಯದರ್ಶಿ 72 73. ಈಗ ಇತಿಹಾಸಕ್ಕೆ, ಡೇಟಾಗೆ, ಡಾಕ್ಯುಮೆಂಟೇಷನ್ಗೆ ಮಹತ್ವ ಇದೆಯೋ ಇಲ್ಲೋ?
ಇದೆ.
ಆರ್ಕೈವ್ ಮಾಡ್ತಾ ಇದ್ದಾರೆ, ಅದಕ್ಕೆ ವಿದೇಶದಿಂದ ಜನ ಬಂದು ಇದನ್ನು ಸ್ಟಡಿ ಮಾಡ್ತಾ ಇದ್ದಾರೆ. ಎಷ್ಟು ಥರದ ಸ್ಟಡಿ ನಡೀತಾ ಇದೆ ಅಂತ ಹೇಳಿದರೆ ನಿಮ್ಗೆ ಒಂದೊಂದು ವಿಷಯದ ಬಗ್ಗೆ. ಈಗ ಇಷ್ಟು ಹಾಡು ಹೇಳ್ತಾ ಇದ್ದೀವಲ್ಲ ನಾವು ಸಂಘದ ವಿದ್ಯಾರ್ಥಿ ಪರಿಷತ್ನಲ್ಲಿ, ಯಾರು ಬರೆದಿದ್ದಾರೆ ಆ ಹಾಡುಗಳು?
ಗೊತ್ತಿಲ್ಲ.
ಸಾಹಸದ ಇತಿಹಾಸ ಅಂತ ಭಾಳ ಚೆನ್ನಾಗಿ ಹಾಡು ಹೇಳಿ ಬರೆದವ್ರು ಯಾರಪ್ಪ ಅದು ಗೊತ್ತಿಲ್ಲ. ಅದಕ್ಕೆ ನಾಗ್ಪುರ್ನಲ್ಲಿ ಒಬ್ಬರು ಸಂಘ ಗೀತೆಗಳು ಯಾರ್ಯಾರು ಮಾಡಿದ್ದಾರೆ ಅದ್ರ ಮೇಲೆ PhD ಮಾಡ್ತಾರೆ.
ಹೌದು.
ನೀನು ಪ್ರಿಂಟಿಂಗ್ ಪ್ರೆಸ್ ಹುಡುಕಿದೆಯಾ 6 ತಿಂಗಳು, ಹಾಡು 75 ವರ್ಷದಿಂದ ಇದೆ, ಹಾಡು ಎಲ್ಲಿಂದ ಬರೆದಿದ್ದಾರೆ, ಯಾರು ಬರೆದಿದ್ದಾರೆ ಅಂಥೇಳಿ. ಅಂದರೆ ಇವತ್ತಿನ ಯುಗದಲ್ಲಿ ರಿಸರ್ಚು, ಡೇಟಾ, ಡಾಕ್ಯುಮೆಂಟೇಷನ್, ಆರ್ಕೈವ್ ಉಳಿದಿರೋದು ಭಾಳ ಮಹತ್ವದ್ದು, ಭಾಳ ಅಗತ್ಯ ಇದೆ. ಇವತ್ತು ಅದನ್ನು ಆಪರೇಷನ್ ಸಿಂಧನೂರು ಟೈಮ್ನಲ್ಲಿ ಅನಿಲ್ ಚವಾಣ್ ಹೇಳಿದ್ದಾರೆ, you cannot win today's war by yesterday's weapon and you cannot win tomorrow's war by today's weapon.
ಈಗ ಆಪರೇಷನ್ ಸಿಂಧೂರ ಯುದ್ಧ ಆಯ್ತಲ್ಲ, ಎಲ್ಲಿ ಯುದ್ಧ ನೋಡ್ಲಿಕ್ಕೆ ಸಿಗ್ತಾ? All cyber. ನೆಕ್ಸ್ಟಿಗೆ ಬರ್ತಾ ಇರೋದು ರಾಜನಾಥ್ ಸಿಂಗ್ ಮೊನ್ನೆ ಹೇಳಿದ್ದಾರೆ, the next battle will be of algorithms ಅಂತ. ಬ್ಯಾಟಲ್ ಫೀಲ್ಡ್ ಅಲ್ಲ.
Algorithms.
AIದ ಅಡ್ವಾಂಟೇಜ್ ಏನಾಗ್ತಾ ಇದೆ? ಅದೇ ಒಂದು ಕಡೆ ಸಂಸ್ಕೃತಿ, ಇನ್ನೊಂದು ಕಡೆ ತಂತ್ರಜ್ಞಾನ. ಇದು ನಿಮ್ಮ ಮನೆಯಲ್ಲೂ ಬಂದಿದೆ ಈಗೆಲ್ಲ.
ಹೌದು.
ಇದರ ಸವಾಲಿದೆ ನಮ್ಗೆ. ಹೀಗೆ ಹೊಸ ಸವಾಲುಗಳನ್ನು ಎದುರಿಸಿ ನಾವು ಕೆಲಸ ಮಾಡುವಂಥ ಅಗತ್ಯ ಇದೆ. ಮತ್ತು ಹಿರಿಯರನ್ನ, ನಮ್ಮ ಕೆಲಸ ಮಾಡಿದವ್ರ ಬಗ್ಗೆ ಗೌರವಿಸಿ ಅವ್ರ ಬಗ್ಗೆ ಸ್ಮರಣೆ ಮಾಡುವಂಥದ್ದು ಇದೆ. ನಾನು ಜಸ್ಟ್ ಸುರೇಶ್ ಅವ್ರಿಗೆ ಹೇಳಿದೆ, ದತ್ತ ಅವ್ರು ನೋಡಿ ಆ ಪುಸ್ತಕದಲ್ಲಿ ಬರೆದಿದ್ದಾರೆ, ನಿಮ್ಗೆ ಗೊತ್ತಿದೆಯೋ ಇಲ್ಲ, ಸುರೇಶ್ ನೋಡಿದ್ರಿ ನೀವು ಅಷ್ಟೇ. ಸುರೇಶ್ ತಂದೆ ಜಿ.ಬಿ. ಕೊಲ್ಲೂರೇ, ಕನ್ನಡ ಮೇಷ್ಟ್ರು, ARG ಕಾಲೇಜಿನಲ್ಲಿ. ಆ ಕಾಲದಲ್ಲಿ ಪ್ರೀ ಎಮರ್ಜೆನ್ಸಿ 60-70ರ ದಶಕದಲ್ಲಿ ಸಂಘದ ಸ್ವಯಂ ಸೇವಕರು, ಬಟ್ ವಿದ್ಯಾರ್ಥಿ ಪರಿಷತ್ ಅಂದ್ರೆ ಅಧ್ಯಕ್ಷರಾಗಿರುವಂಥವ್ರು ಜಿ.ಬಿ. ಕೊಲ್ಲೂರಯ್ಯ. ಅವ್ರ ಹೆಸರು ದತ್ತಾವ್ರು ಬರೆದ್ರು.
G.T. Rajashekhar.
G.B. Kollurayya, G.T. Rajashekhar ಅಂತೇಳಿ ಇಲ್ಲಿ BSNL ಕೆಲಸ ಮಾಡಿದರು ಜೂನಿಯರ್ ಇಂಜಿನಿಯರ್ ಆಗಿ. ದತ್ತ ಅವ್ರು ನೆನಪು ಮಾಡಿ ಬರೆದಿದ್ದಾರೆ. ಜಿ.ಟಿ. ರಾಜಶೇಖರ್ ಫೋನ್ ಮಾಡಿದ್ದೆ, ವೀರಣ್ಣನು ಮಾಡಿದ್ದೆ, ಅವ್ರು ಬರಬೇಕು ಅಂತ ಹೇಳಿದ್ರು. ಚೀಸು ಕೃಷ್ಣ ಶೆಟ್ಟಿನೂ ಬರಬೇಕು ಅಂತ ಹೇಳಿದೆ, ಅವ್ರು ಚೈನಾದಲ್ಲಿದ್ದರು. ಭಾಳ ಎತ್ತರದ artist of international standard Krishna Shetty, ದಾವಣಗೆರೆ ಕಲಾಶಾಲೆಯಲ್ಲಿ ಓದಿದ್ದು. ಇನ್ನೊಬ್ಬರು ಅವೇಂ ಶ್ರೀನಿವಾಸ್ ಅವ್ರಿನ್ನು ವಾಪಸ್ ಬರೋಕ್ಕಾಗಲ್ಲ ಅಂತ ಜಾಗಕ್ಕೆ ಹೋಗ್ಬಿಟ್ರು. ಅಂದರೆ ಎಲ್ಲರನ್ನೂ ನೆನಪು ಮಾಡಿಕೊಂಡು ಈ ಕೆಲಸ ಮಾಡಿರ್ತಕ್ಕಂಥವ್ರು, ನಾವು ಯಾರ್ಯಾರು ಏನು ಕೆಲಸ ಮಾಡಿದ್ದೀವಲ್ಲ, ನಮ್ಮನ್ನು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಸಲುವಾಗಿ ಕೆಲಸ ಮಾಡಿದ್ದೀವಿ. ಸಮ್ಮೇಳನ ಪುಸ್ತಕ ಒಂದು ಭಾಗ ಅಷ್ಟೇ Visweswara, ಅದೇ ನಮ್ಮ ನೆನಪಲ್ಲ, ನಮ್ಮ ಕಾರ್ಯವೇ ನಮ್ಮ ನೆನಪು. Action should speak louder than what we talk ಅಂತ ನಾವು ಹೇಳಿದ್ದೀವಿ. ಆದರೆ today it is everything is on evidence based, empirical data, information, documentation. ಹೇಳಿದರೆ ಯಾರೂ ನಂಬಲ್ಲ, ಆಧಾರ ಬೇಕು. ಅದಕ್ಕೆ ಆಧಾರ್ ಕಾರ್ಡ್ ಮಾಡಿರೋದು.
Aadhaar is linked today to everything.
ಹೌದು.
ಹೀಗಾಗಿ ನಾವು ಆಧಾರವನ್ನು ಕ್ರಿಯೇಟ್ ಮಾಡಿದ್ದೀವಿ ಅಷ್ಟೇ. ಜಗದೀಶ್ ಅವರು ಎರಡು ವಾಕ್ಯ ಹೇಳಿದ್ದಾರೆ. ಇಲ್ಲಿ ಮಾಡಿರೋ ಕೆಲಸದಕ್ಕಿಂತ ಅದು ಡಾಕ್ಯುಮೆಂಟೇಷನ್ ಪರ್ಪಸ್ ಅಷ್ಟೇ, ಇದೇನು ಸಾಧನೆ ಅಂತ ಅಲ್ಲೋದಲ್ಲ. ನಾವು ಮಾಡಿರೋದು ನಮ್ಮ ವ್ಯಕ್ತಿಗತವಾಗಿರ್ತಕ್ಕಂಥ ಕಾರ್ಯದ ಒಂದು ಏನು ಶಬ್ದನೂ ಉಪಯೋಗಿಸ್ಕೊಳ್ಳಿ ಸಾಹಿತಿಗಳು ಅಂತಂದು ಹಿನ್ನೋಟನೋ ಮುನ್ನೋಟನೋ ಒಂದು ವಿಚಾರೋ ಒಂದು ಇದು ಅದು ಒಂದಷ್ಟೇ ದಾಖಲೀಕರಣ ಅಷ್ಟೇ. ದಾಖಲೀಕರಣದಿಂದ ಯಾರಿಗೂ ಪ್ರೇರಣೆ ಬಂದಿಲ್ಲ. ನಮ್ಮ ಪ್ರೇರಣೆ ಬಂದಿರೋದು ಯಾವುದೋ ಒಂದು ವಿಚಾರ, ಇನ್ನೊಂದು ವ್ಯಕ್ತಿ ಮತ್ತು ಕಾರ್ಯ. ಆದರೆ ಈ ಕಾರ್ಯ ಇನ್ನು ಮುಂದೆ ನಡೆಸಬೇಕಾಗುತ್ತೆ. ಕೆಲವರು ಮೊದಲನೇ ಬಾರಿಗೆ ಇವತ್ತು ನಾವು ಬಂದಿದ್ದೀವಿ, ಹೊಸ ಪ್ರಯೋಗ ನಾವು ಮಾಡಿದ್ದೀವಿ. ಹತ್ತಾರು ಪ್ರಯೋಗಗಳು ವಿದ್ಯಾರ್ಥಿ ಪರಿಷತ್ನಲ್ಲಿ ನಡೀತಾನೇ ಇದೆ. ಈ ಪ್ರಯೋಗ ಇವತ್ತು ಬೇರೆ ಬೇರೆಯವರೆಲ್ಲ ಹೇಳಿದರು, ಚೇತನ್ ಹೇಳಿದರು 90ರ ನಂತರದ್ದು ಪೂರ್ಣಾವಧಿ ಕಾರ್ಯಕರ್ತರದ್ದೇನೋ ಒಂದು ಇದು ನಡೀತದೆ. ಈ ವಾಟ್ಸ್ಯಾಪ್ ಬಂದಿರೋದ್ರಿಂದ ಯಾವ ಗ್ರೂಪ್ ಇದೆಯೋ ಎಲ್ಲಿದೆಯೋ ನಮಗೆ ಒಂದೊಂದು ಸರ್ತಿ ಕನ್ಫ್ಯೂಷನ್ ಆಗುತ್ತೆ. ಹಿರಿಯ ಕಾರ್ಯಕರ್ತರು ಒಂದು, ಇನ್ನೊಂದು ಹಿರಿಯ ಪೂರ್ಣಾವಧಿ ಕಾರ್ಯಕರ್ತರು ಒಂದು, 80ರಿಂದ 90 ದಶಕದಲ್ಲಿ ಕೆಲಸ ಮಾಡೋರು ಒಂದು, 90ರ ನಂತರ ದಶಕದಲ್ಲಿ ಕೆಲಸ, ಹತ್ತಾರು ಗ್ರೂಪುಗಳು ಇರುವಂಥದ್ರದ್ದು ಈ ಕಾರ್ಯವನ್ನು ಇನ್ನೂ ಚೆನ್ನಾಗಿ ನಾವು ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಪಿಯರ್ ಲರ್ನಿಂಗ್ಗೆ ಭಾಳ ಮಹತ್ವ ಬಂದಿದೆ. ಪರಸ್ಪರರ ಭೇಟಿಯಾಗೋದ್ರಿಂದ ನಾವು ಒಟ್ಟು ಕೆಲಸ ಮಾಡೋದಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿನಲ್ಲಿ ಸೇರಿದ್ದೀವಿ. ಆದರೆ ಒಂದು ಅಭ್ಯಾಸ ಮಾಡಬೇಕು. ಬೆಳಗ್ಗೆ ಯಾರು ಇಂಡೈರೆಕ್ಟ್ಲಿ ಹೇಳಿದ್ದಾರೆ, together living itself is one training. ಅದು ಮುಂದಿನ ವರ್ಷದ ಯೋಜನೆ ನಿಶ್ಚಯ ಆಗಿರುತ್ತೆ. ಸಾಧ್ಯ ಆದಷ್ಟು, unless there is a emergency 75ರಲ್ಲಿ ಮಾತ್ರ ಬಂದಿದೆ, ಪ್ರತಿ ಸರ್ತಿ ಏನು ಎಮರ್ಜೆನ್ಸಿ ಬರಲ್ಲ. ಮುಂದಿನ ವರ್ಷ ಮುಂಚೆನೇ ಯೋಜನೆ ಮಾಡಿದರೆ ಆಯ್ತು, 2 ದಿವಸ. ಇವತ್ತು ಬರೋದಕ್ಕೆ ಯಾರಿಗೆ ಸರಳವಾಗಿದೆ ಅನ್ನುವಂಥವ್ರು ಯಾರು ಇದ್ದೀರ ಹೇಳಿ. ಎಲ್ಲ ಕಷ್ಟದಲ್ಲೇ ಬಂದಿದ್ದಾರೆ, ಎಲ್ಲ ಆ ಅಡ್ಜಸ್ಟ್ಮೆಂಟು ಈ ಅಡ್ಜಸ್ಟ್ಮೆಂಟು ಇದು ಪೋಸ್ಟ್ಪೋನ್ಮೆಂಟು ಅಂತ ಮಾಡಿಕೊಂಡೇ ಬಂದಿದ್ದಾರೆ. ಒಟ್ಟಿಗೆ ಎಲ್ಲರೂ ಇರೋ ಹಾಗೆ ಏನು ಮಾಡಬೇಕು, ಹೇಗೆ ಒಟ್ಟಿಗಿರೋದೇ ವಿಚಾರ ಹಂಚ್ಕೊಳ್ಳೋಕ್ಕೆ, ಒಟ್ಟಿಗಿರೋದೇ ಪರಸ್ಪರ ಸುಖ ದುಃಖಗಳನ್ನು ಹಂಚಿಕೊಳ್ಳೋದು ನಮಗೆ ಅಡ್ವಾಂಟೇಜ್ ಇದೆ. ಎಲ್ಲರಿಗೂ ಅಡ್ವಾಂಟೇಜ್ ಅಂದರೆ ನಮ್ಮ ಯೌವನದಲ್ಲಿ ಇರ್ತಕ್ಕಂಥ ಸ್ನೇಹಿತರು ನಮ್ಗೆ ಹೆಚ್ಚು ಕಡಿಮೆ ನೀನು ಅದೇನು ಹೇಳ್ಬೇಡಪ್ಪ, ಮುಪ್ಪಿನಲ್ಲೂ ಇದ್ದಾರೆ.
ಅದೇ ದೊಡ್ಡ ಭಾಗ್ಯ. ಅದು ಭಾಳ ಜನಕ್ಕೆ ಇರಲ್ಲ. ಆ ಭಾಗ್ಯದ ಒಂದು ಎಲ್ಲ ವಾರಸುದಾರ ನಾವೆಲ್ಲರೂ ಇದ್ದೀವಿ. ದೀರ್ಘವಾದ ಕೆಲಸ ಮಾಡೋದಕ್ಕೆ ನಮ್ಮ ಪರವಾಗಿ ಎಲ್ಲರೂ ನರೇಂದ್ರ ಅವರು ಸಾಧನೆ ಮಾಡಲಿ, ಜಗದೀಶ್ ಅವರು ಏನು ಸಾಧನೆ ಮಾಡಿದ್ದಾರೆ ಆ ಥರದ್ದು ಔಟ್ಸೋರ್ಸ್ ಮಾಡೋಕ್ಕಾಗಲ್ಲ. ಅವರು ಅವ್ರ ಪರವಾಗಿ ನಮ್ಮ ಪರವಾಗಿ ಅವ್ರು ಮಾಡೋಕ್ಕಾಗಲ್ಲ, ಅದು ನಾವೇ ಮಾಡಬೇಕಾಗುತ್ತೆ. This is not outsourcing of your individual personality. ನನ್ನ ಪರವಾಗಿ ನಮ್ಮ ಮನೆಯವ್ರು ಮಾಡ್ತಾನೆ, ಅದ್ರ ಕತೆ ಗೊತ್ತಿದೆ ವಾಲ್ಮೀಕಿ. ಯಾರೂ ಒಪ್ಪಲ್ಲ, ನಮ್ಮ ಮನೆಯವರು ಮಕ್ಕಳ ನಾನು ಸಾಧನೆ ಮಾಡಿದರೆ ನನ್ನ ಪುಣ್ಯ. ಆದರೆ ಒಂದು ಭಾಗ್ಯ ಇದೆ ನಮಗೆ, ಜಗದೀಶ್ ಬಿಟ್ಟು ನಮ್ಮ ಶ್ರೀಮತಿಯವ್ರು ಮಾಡಿರುವಂಥ ಕೆಲಸದ ಪುಣ್ಯ ನಮಗೆಲ್ಲರಿಗೂ ಇದೆ.
ವಾಲ್ಮೀಕಿ ಅಲ್ಲ, ರತ್ನಾಕರ.
ರತ್ನಾಕರ. ಜಗದೀಶ್ ಅವರವ್ರ ತಾಯಿ ಮಾಡಿರುವಂಥ ಭಾಗ್ಯ ಅವ್ರಿಗೆ ಸಿಗತ್ತೆ. ನಮಗೆ ಎರಡು ಭಾಗ್ಯ ಇದೆ, ತಾಯಿ ಮಾಡಿರ್ತಕ್ಕಂಥ ಪುಣ್ಯ ಮತ್ತು ಪತ್ನಿ ಮಾಡಿರ್ತಕ್ಕಂಥ ಪುಣ್ಯ.
ಪತ್ನಿ.
ಆದರೆ ಪ್ರಯತ್ನ, ಪರಿಶ್ರಮ, ಅದರ ಧ್ಯೇಯದ ಕಡೆ ನಾವು ಮುಖ ಮಾಡಿ ಹೋಗೋದಕ್ಕೆ ಬೇಕಾಗಿರ್ತಕ್ಕಂಥ ಎಂದೂ ನಿರಾಶೆ ಆಗದೆ ಇರುವಂಗೆ ಮಾಡೋಕ್ಕೆ ಇಷ್ಟು ಜನ ನಮ್ಮ ಜೊತೆಗಿದ್ದಾರೆ. ಎಲ್ಲರೂ ಸೇರಿ ಕೆಲಸ ಮಾಡೋಣ. ಧನ್ಯವಾದ.